ಗೋಡೆಗೆ ಪೇಂಟ್ ಮಾಡಿರೋದು ಅನ್ಸುತ್ತೆ ಇದು.
ಸ್ಮೈಲ್ ಮಾಡು.
Independence Day. Hi guys, it's Amulya Somashekar. ನಾವು ಆಕ್ಚುಲಿ ಇವತ್ತು ಹೋಗ್ತಾ ಇರೋದು ಹೆಸರುಘಟ್ಟ ಲೇಕ್ಗೆ. ನಾನು ಫಸ್ಟ್ ಟೈಮ್ ಹೋಗ್ತಿರೋದು. ನೋಡೋಣ ಬನ್ನಿ ಹೆಂಗಿರುತ್ತೆ ಅಂತ. ಅಂದ್ರೆ ಇಲ್ಲಿ ಪ್ಲೇಸ್ ಎಲ್ಲ ಫುಲ್ ಗ್ರೀನರಿ ಸಖತ್ತಾಗಿದೆ. ನನ್ನ ಹಸ್ಬೆಂಡ್ ಎಲ್ಲರೂ ಕರ್ಕೊಂಡು ಹೋಗಿ ಕೇಳಿದ್ರೆ ಹೆಸರುಘಟ್ಟ ಲೇಕ್ ಹತ್ತಿರದಲ್ಲಿರೋದು ಅದಕ್ಕೆ ಅಂತ ಹೇಳಿದ್ರು. ನಮಗೆ ಹತ್ರ ಆಗುತ್ತೆ.
ಆಂದಿನಿ ಗೋಡೆಗೆಲ್ಲ ಫುಲ್ ಪೇಂಟ್ ಮಾಡಿದ್ರು. ಏನಿದು ಇಷ್ಟು ಚೆನ್ನಾಗಿ ಪೇಂಟ್ ಮಾಡಿದ್ರಲ್ಲ, ಏನಿದು ಅಂತ ನೋಡಿದ್ರೆ ನಾವಿದ್ ಯಾವ್ದೋ ದೇವಸ್ಥಾನ ಇರ್ಬೇಕಂತ ನೋಡ್ತಾ ಇದೀವಿ. ಅದ್ ನೋಡಿದ್ರೆ ರಾಜಸ್ಥಾನಿ ರೆಸಾರ್ಟ್ ಅದು. ಏನೋ ಒಂಥರ ಯುನೀಕ್ ಆಗಿ ಚೆನ್ನಾಗಿತ್ತು.
ರೆಸಾರ್ಟಾ?
ಈ ಪ್ಲೇಸ್ ಫೋಟೋಶೂಟ್ಗೆ ತುಂಬಾ ಚೆನ್ನಾಗಿದೆ. ಆನ್ the way photoshoot ಕೂಡ ಮಾಡ್ತಾ ಇದ್ರು.
ಆಕ್ಚುಲಿ ಇವತ್ತು ದಿನ ಬಂದು ಇಂಡಿಪೆಂಡೆನ್ಸ್ ಡೇ. ನನ್ನ ಹಸ್ಬೆಂಡ್ ಇವತ್ತು ರಜಾ ಹಾಕ್ಬಿಟ್ಟು ಮನೇಲಿ ರೆಸ್ಟ್ ಮಾಡ್ಬೇಕಂತ ಮನೇಲಿ ಹೋಗ್ಲೇಬೇಕು ಅಂತ ಕರ್ಕೊಂಡು.
ಫೋಟೋಶೂಟ್ಗೆ ಪ್ಲೇಸ್ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ನಾವೊಂದೆರಡು ಫೋಟೋಸ್ಗಳು ತಗೊಂಡು ಅಲ್ಲಿಂದ ಹೊರಟ್ವಿ. ಇಲ್ಲಿ ಫಾರೆಸ್ಟ್ ಇದ್ರಿಂದ ಮಂಕಿಗಳು ತುಂಬಾ ಇದಾವೆ. ನಾವೇನಾದ್ರೂ ಹಣ್ಣೇನಾದ್ರೂ ತಗೊಂಡೋಗಿದ್ರೆ ಮಂಕಿ ಕೊಡ್ಬೋದಾಗಿತ್ತಲ್ಲ ಅಂತ ಅನ್ಕೊಂತಾ ಇದ್ವಿ.
ನನ್ನ ಮಗಳಿಗೆ ಮಂಕಿಗಳು ತುಂಬ ಇಷ್ಟ ಆಗಿದ್ವು. ತಗೊಂಡೋಗೋಣ ಪಾಪ, ಮನೇಲಿ ಸಾಕೊಳ್ಳೋಣ, ಇದನ್ನ ತಗೊಂಡೋಗೋಣ ಅಂತ ಹೇಳ್ತಾ ಇದ್ಲು. ಅಲ್ಲಿಂದ ಹೊರಡೋದಕ್ಕೇ ಬಿಡ್ತಾ ಇರಲಿಲ್ಲ. ಮಂಕಿನ ಬೇರೆ ಕಡೆ ತಗೊಂಬರೋಣ, ಪರ್ಮಿಷನ್ ತಗೊಂಬಿಟ್ಟು ತಗೊಂಬರ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಕರ್ಕೊಂಡು ಬಂದ್ವಿ. ಫೈನಲಿ ಲೇಕ್ ಹತ್ರ ಬಂದ್ವಿ. ಬಟ್ ನಾನು ಎಕ್ಸೈಟ್ ಆದಷ್ಟೇನು ಇರಲಿಲ್ಲ ಅಲ್ಲಿ. ನಾನು ಬೋಟಿಂಗ್ ಎಲ್ಲ ಇರುತ್ತೆ ಅಂತ ಫುಲ್ ಎಕ್ಸೈಟ್ ಆಗಿದ್ದೆ, ಬೋಟಿಂಗ್ ಎಲ್ಲ ಇರುತ್ತಲ್ವ ಅಂತ. ಬಟ್ ಅಲ್ಲಿ ಬೋಟಿಂಗ್ ಏನೂ ಇರಲಿಲ್ಲ. ಅಲ್ಲಿ ಪರ್ಮಿಷನ್ನೇ ಇಲ್ಲದೆ ಇಲ್ಲ ನೀರ ಹತ್ರ ಹೋಗೋದಕ್ಕೆ.
ಹಾಗಂತ ಅಲ್ಲೇನು ಜನ ಯಾರು ಇಲ್ಲ ಅಂತಲ್ಲ, ತುಂಬ ಜನ ಬರ್ತಾ ಇದ್ರು. ಬ್ಯಾಂಗ್ಳೂರ್ ಅಂತ ಟ್ರಾಫಿಕ್ ಪೊಲ್ಯೂಷನ್ ಅಂತ ಸಿಟಿನಲ್ಲಿ ಇದೊಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಮೈಂಡ್ ಫ್ರೀ ಮಾಡ್ಕೊಳ್ಳೋದಕ್ಕೆ, ಮೈಂಡ್ ಫ್ರೆಶ್ ಅಂತ ಅನ್ಸುತ್ತೆ. ವೆಹಿಕಲ್ ಸೌಂಡು, ಪೊಲ್ಯೂಷನ್ ಏನಿರೋದಿಲ್ಲ.
ಸ್ಮೈಲ್ ಮಾಡು.
ಸ್ಮೈಲ್. ಮಗಳಂತೂ ಫುಲ್ ಖುಷಿ ಖುಷಿ ಅಲ್ವಾ? ಹ್ಯಾಪಿ.
ಹ್ಯಾಪಿ.
ನಾನು ನನ್ನ ಹಸ್ಬೆಂಡ್ನ ಎಲ್ಲಾದರೂ ಹೊರ್ಗಡೆ ಕರ್ಕೊಂಡೋಗಿ ಅಂತ ಹೇಳೋದಕ್ಕೆ, ಬ್ಯಾಂಗ್ಳೂರಲ್ಲಿ ಎಲ್ಲಿ ಹೋಗ್ತೀಯ ಎಲ್ಲಿ ಹೋಗ್ತೀಯ, ಎಲ್ಲ ಟ್ರಾಫಿಕ್ ಜಾಮು ಸಿಗ್ನಲ್ಲು ಎಲ್ಲ ಹಿಂಸೆ, ಬೇಡ ಎಲ್ಲೂ ಹೋಗೋದು ಬೇಡ, ಸುಮ್ಮನೆ ಮನೇಲಿ ಆರಾಮಾಗಿರು ಅಂತ ಹೇಳ್ತಾ ಇದ್ರು. ಇಲ್ಲ ಎಲ್ಲಾದರೂ ಹೋಗ್ಲೇಬೇಕು, ಸುಮ್ಮನೆ ಲಾಂಗ್ ಡ್ರೈವ್ ಕರ್ಕೊಂಡೋಗ್ಬಿಡಿ, ಎಲ್ಲಿಗೂ ಹೋಗೋದು ಬೇಡ, ಸುಮ್ಮನೆ ರೋಡಲ್ಲಿ ಲಾಂಗ್ ಡ್ರೈವ್ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಬಟ್ ಕೊನೆಗೆ ಹೆಸರುಘಟ್ಟ ಲೇಕಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಇನ್ನೊಂದು ಇಲ್ಲಿ ಸ್ಪೆಷಲ್ ಏನು ಅಂತಂದ್ರೆ ಇಲ್ಲಿ ತುಂಬಾ ಶೂಟಿಂಗ್ಸ್ ಆಗಿದೆ.
ಬೋಟು ಇಲ್ವಲ್ಲ?
ಸ್ವಿಮ್ಮಿಂಗ್
ಸೀರಿಯಲ್ಸು ಮೂವೀಸ್ ಶೂಟಿಂಗ್ಸ್ ಎಲ್ಲ ಇಲ್ಲಿ ಆಗುತ್ತೆ.
ಅಲ್ಲೆಲ್ಲ ಹೋಗಂಗಿಲ್ವಾ? ಮತ್ತೆ ಅಲ್ಲಿ ಹೋಗಿದ್ದಾರೆ,
ಇದು ಅತಿಕ್ರಮ ಪ್ರವೇಶ.
ಯಾರು ನೋಡಿಲ್ಲ ಅನ್ಸುತ್ತಲ್ಲ.
ಶಾರದಾ.
ಅಲ್ಲಿ ನೀರ್ ಹತ್ರ ಹೋಗ್ಬಾರ್ದು ಅಂತ ಫುಲ್ ಕವರ್ ಮಾಡಿದ್ದಾರೆ, ಬಟ್ ಬೋರ್ಡು ಹಾಕಿದ್ದಾರೆ. ಆದ್ರೂ ಅಲ್ಲೆಲ್ಲ ಹೋಗಿ ಫೋಟೋ ಶೂಟ್ ಮಾಡ್ತಾ ಇದ್ರು.
ಯಾಕೆ ಕ್ಲಾಪ್ಸು? ಕಾಗೆ ಇರತ್ಕ? ಕಾಗೆ ಕ್ಲಾಪ್ಸಾ?
ಅಮ್ಮ, ಅದು ಫೋಟೋ ತೆಗಿ.
ಹಾಂ, ಯಾವ್ದಾ
ಹಾಗೆ
ಕಾಗೆ ಫೋಟೋನಾ? ನೋಡಿ, ನಿನ್ನ ಕರಿತೈತದು. ನಿನಗೆ ಹೆಂಗ್ ಬಾ ಇರುತ್ತೆ ಹಂಗೆ.
ಇಲ್ಲಿ ತುಂಬಾ ಜನ ವಾಕ್ ಮಾಡೋದಕ್ಕೆ ಬರ್ತಾರೆ, ಅಲ್ಲಿ ಹತ್ರದಲ್ಲೇ ಮನೆಗಳಿರೋರು. ಅಲ್ಲೇನ್ ಬೋಟಿಂಗ್ ಏನು ಇರ್ಲಿಲ್ಲ, ಒಂದ್ ವಾಕ್ ಆದಂಗಾಯ್ತು, ಮತ್ತೆ ಮೈಂಡು ಕೂಡ ಫ್ರೆಶ್ ಅನಿಸ್ತು. ಅಲ್ಲಿಂದ ಹೊರಟ್ವಿ. ಮತ್ತೆ ರೋಡಲ್ಲಿ ಹೋಗ್ಬೇಕಿದ್ರೆ ಲಾಸ್ಯ ಹೊಟ್ಟೆ ಹಸಿತೈತೆ ಅಂತ ಹೇಳಿದ್ಲು.
ಏನು ಮಾಡಲ್ವಂತೆ ನಿಂತ್ಕೊಳಮ್ಮ.
ಅವಳಿಗೆ ಏನಾದ್ರು ಕೊಡ್ಸೋಣ ಅಂತ ಅಂದ್ಬಿಟ್ಟು ಬೇಕ್ರಿ ಹತ್ರ ನಿಲ್ಸಿದ್ವಿ.
ಡೋನಟ್ ಏನು ಅಷ್ಟು ಒಂದೇ ಸತಿ ತಗೊಂತಿದ್ದಿದ್ದಿಲ್ಲ ಒಂದು. ತಿನ್ನಿ, ನಂಗೆ ಬೇಡ ಬೇಡ, ತಿನ್ನಿ, ಬೇಡ ತಿನ್ನಿ, ಬೇಡ ತಿನ್ನಿ. ಲಾಲಿಪಾಪ್ ನಿನ್ನ ಫೇವ್ರೇಟಾ? ಫೇವ್ರೇಟ್.
ಈ ಥರ ಪ್ಲೇಸ್ ನಮಗೆ ಹತ್ರ ಆಗೋ ರೋಡಲ್ಲೇ ಇದೆ ಅಂತ ನನಗೆ ಗೊತ್ತಿರಲಿಲ್ಲ.
ಜೊತೆಗೆ ಮೈಂಡು ಫ್ರೆಶ್ ಅಂತ ಅನ್ನಿಸ್ತು. ನೀವು ಯಾರಾದರೂ ಹೆಸರುಘಟ್ಟ ರೋಡ್ ಸೈಡ್ ಇದ್ದರೆ ಈ ಪ್ಲೇಸಿಗೆ ಒಂದ್ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ.
ಹತ್ತರೆ ಕತ್ತಲಿನಲ್ಲಿ ಅಳು ಯಾರಿಗೂ ಕಾಣದಂತೆ, ಹಾಗೆ ನಕ್ಕರೆ ಬೆಳಕಿನಲ್ಲಿ ನಗು. ನಿನ್ನ ನಗು ಇನ್ನೊಬ್ಬರ ನಗುವಿಗೆ ಕಾರಣವಾಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching.